ಶ್ರೀಮಠದಲ್ಲಿ ಹಾಲಾಪುರ ಗ್ರಾಮದ ಟಿ ವೆಂಕಟರೆಡ್ಡಿ ಕುಟುಂಬಸ್ಥರಿಂದ ಪ್ರಸಾದ ಸೇವೆ ನೆರವೇರಿಸಲಾಯಿತು. ಮಾನ್ವಿ ತಾಲೂಕಿನ ಉಟಕನೂರು ಗ್ರಾಮದ ಶ್ರೀ ಅಡವಿ ಸಿದ್ದೇಶ್ವರ ಸುಕ್ಷೇತ್ರ ಉಟಕನೂರು ಮಠದಲ್ಲಿ ಮಸ್ಕಿ ತಾಲೂಕಿನ ಹಾಲಾಪುರ ಗ್ರಾಮದ ಟಿ ವೆಂಕಟರೆಡ್ಡಿ ಅಂಬರೀಷ ಕುಟುಂಬಸ್ಥರಿಂದ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಬಾದಾಮಿ ಅಮಾವಾಸ್ಯೆ ನಿಮಿತ್ತವಾಗಿ ಬೆಳಗ್ಗೆ 5ರಿಂದ ಶ್ರೀ ಅಡವಿಸಿದ್ದೇಶ್ವರ ಕರ್ತುಗದ್ದಿಗೆ ಹಾಗೂ ಪರಮಪೂಜ್ಯ ಪರಮತಪಸ್ವಿ ಮೌನಯೋಗಿ ಲಿಂಗೈಕ್ಯ ಶ್ರೀ ಬಸವಲಿಂಗ ತಾತನವರ ಕರ್ತೃಗದ್ದಿಗೆ ಜಲಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಮಹಾರುದ್ರಾಭಿಷೇಕ ಕಾರ್ಯಕ್ರಮ ನಡೆಯಿತು. ನಂತರ ಹಾಲಾಪುರ ಗ್ರಾಮದ ಟಿ ವೆಂಕಟರೆಡ್ಡಿ ಅಂಬರೀಶಪ್ಪ ಕುಟುಂಬಸ್ಥರಿಂದ ಬಾದಾಮಿ ಅಮಾವಾಸ್ಯೆ ನಿಮಿತ್ತವಾಗಿ ಪ್ರಸಾದ ಸೇವೆ ನಡೆಯಿತು. ಶ್ರೀಮಠಕ್ಕೆ ಆಗಮಿಸಿದ ಭಕ್ತರು ತನುಮನ ಧನ ಸೇವೆ ಸಲ್ಲಿಸಿ ಪರಮಪೂಜ್ಯ ಶ್ರೀ ಮರಿಬಸವರಾಜ ಕೇಂದ್ರ ಮಹಾಸ್ವಾಮಿಗಳ ದರ್ಶನ ಪಡೆದು ಭಕ್ತರು ಪುನೀತರಾದರು. ಪ್ರತಿ ಅಮಾವಾಸ್ಯೆ ನಿಮಿತ್ತವಾಗಿ ಸಾಯಂಕಾಲ 6 ಗಂಟೆಗೆ ಮಾಸಿಕ ಶಿವ ಅನುಭವ ಗೋಷ್ಠಿ ಕಾರ್ಯಕ್ರಮ ಜರುಗುವುದು ಮತ್ತು ವಿವಿಧ ಗ್ರಾಮಗಳ ಭಜನಾ ಮಂಡಳಿಗಳಿಂದ ಅಹೋರಾತ್ರಿ ಭಜನೆ ಕಾರ್ಯಕ್ರಮ ನಡೆಯುತ್ತದೆ ಅಂತ ಶ್ರೀಗಳು ತಿಳಿಸಿದರು. Mahantesh Diddigi, NKS TV4, Manvi.